ದೊಡ್ಡಬಳ್ಳಾಪುರದ ರೋಜಿಪುರದಲ್ಲಿ ಇರುವಂತಹ ಚಿಣ್ಣರ ಕೂಟದಲ್ಲಿ ಬೇಸಿಗೆ ಶಿಬಿರವನ್ನ ಆಯೋಜನೆ ಮಾಡಲಾಗಿತ್ತು. ಇದರಲ್ಲಿ ಹಲವಾರು ಮಕ್ಕಳು ಪಾಲ್ಗೊಂಡು ಬೇಸಿಗೆ ಶಿಬಿರವನ್ನ ಯಶಸ್ವಿಗೊಳಿಸಿ ಇದರ ಪ್ರಯೋಜನವನ್ನ ಪಡೆದುಕೊಂಡಿದ್ದಾರೆ. ಹಾಗೂ ಚಿಣ್ಣರಕೂಟ ಸಂಸ್ಥಾಪಕರು ಆದ ಜಯಭಾರತಿ ಅರವಿಂದ್ ಅವರು ಮಾತನಾಡಿ, ನಮ್ಮ ಸಾಂಸ್ಕೃತಿಕ ಕಲೆಗಳು ಆದ ಯೋಗ, ಭರತನಾಟ್ಯ, ಸಂಗೀತ, ಚಿತ್ರಕಲೆ ಹಾಗೂ karate, art and craft, music, dance and writing ಇನ್ನಿತರ
Summer camp is a special camp for the children. Come together and have a fun. They try new adventurous things and they learn many things during the summer time. It is a safe time for them, and it is during the vacation time only we conduct the summer camp. ಈ ಸಮ್ಮರ್ ಕ್ಯಾಂಪ್ ನಾವೇನಕ್ಕೆ ಮಾಡ್ತೀವಿ ಅಂದರೆ, ಯೂಶಲಿ ಮನೇಲಿ ಮಕ್ಳಿಗೆ 2 ತಿಂಗಳು ರಜಾ ಇರುತ್ತೆ, ಸ್ಕೂಲ್ ಇರೋದಿಲ್ಲ. ಆವಾಗ ಏನಾಗುತ್ತೆ, ಮಕ್ಕಳು ಯಾವಾಗಲೂ ಮನೇಲಿ ಇರೋದ್ರಿಂದ ನಾವು ಒಂದು ಸಮ್ಮರ್ ಕ್ಯಾಂಪ್ ಅಂತ ಕ್ರಿಯೇಟ್ ಮಾಡ್ತೀವಿ. ಆ ಸಮ್ಮರ್ ಕ್ಯಾಂಪಲ್ಲಿ ನಾವೇನು ಮಾಡ್ತೀವಿ, ಡಿಫ್ರೆಂಟ್ ಡಿಫ್ರೆಂಟ್ ಆ್ಯಕ್ಟಿವಿಟೀಸ್ ಮಾಡ್ತೀವಿ. For example, art and craft ಇರುತ್ತೆ, ಯೋಗ ಇರುತ್ತೆ, karate, dance, then music, shlokas, then indoor game, outdoor game, puzzle activities, memory games, handwriting. So ತುಂಬ ಆ್ಯಕ್ಟಿವಿಟಿ, ಕ್ಲೇ ಮಾಡ್ಲಿಂಗ್ ಇರ್ಬೋದು, ಪ್ರತಿಯೊಂದು ಆ್ಯಕ್ಟಿವಿಟಿ ನಾವು ಮಾಡ್ತೀವಿ. ಈ ಆ್ಯಕ್ಟಿವಿಟಿ ಡೈಲಿ ಒಂದೊಂದು ಆಕ್ಟಿವಿಟಿ ಅಂತ ನಾವು ಮಕ್ಕಳು ಕೈಲಿ ಮಾಡಿಸ್ತೀವಿ. ಆಮೇಲೆ ಮೇನ್ ಏನಂದರೆ, ಇದರಲ್ಲಿ ಮಕ್ಕಳು ಏನು ಕಲಿತಾರೆ, ಒಂದು ಇಂಡಿಪೆಂಡೆಂಟ್ ಆಗಿ ಪ್ರತಿಯೊಂದು ಮಕ್ಕಳು ಇನ್ವಾಲ್ವ್ಮೆಂಟ್ ಇರುತ್ತೆ. ಅದ್ರ ಜೊತೆ ಇದರಲ್ಲಿ ಏಜ್ ಗ್ರೂಪ್ ಬಂದುಬಿಟ್ಟು ಚಿಕ್ಕ ಮಕ್ಕಳಿಂದ ದೊಡ್ಡ ಮಕ್ಕಳವರೆಗೂ ಇರೋದ್ರಿಂದ ಪ್ರತಿಯೊಂದು ಮಕ್ಕಳು ಡಿಫ್ರೆಂಟ್ ಡಿಫ್ರೆಂಟ್ ಏಜ್ ಗ್ರೂಪಲ್ಲಿ ಇರ್ತಾರೆ. ಬಟ್ ಸ್ಕೂಲಲ್ಲಿ ಏನಾಗುತ್ತೆ, ಪ್ರತಿಯೊಂದು ಮಕ್ಕಳು ಸೇಮ್ ಏಜ್ ಗ್ರೂಪಲ್ಲಿ ಇರ್ತಾರೆ. ಬಟ್ ಸಮ್ಮರ್ ಕ್ಯಾಂಪಲ್ಲಿ ಏನಾಗುತ್ತೆ ಅಂದರೆ, ಮಕ್ಕಳು ಬಂದ್ಬಿಟ್ಟು ಡಿಫ್ರೆಂಟ್ ಡಿಫ್ರೆಂಟ್ ಏಜ್ ಗ್ರೂಪಲ್ಲಿ ಇದ್ದಾಗ ಚಿಕ್ಕ ಮಕ್ಕಳು ದೊಡ್ಡ ಮಕ್ಕಳು ನೋಡಿ ಬಹಳ ಕಲಿಯೋದು ಇರ್ತಾರೆ. ಸೊ ಪ್ರತಿಯೊಂದು ನಾವೇನು ಮಾಡ್ತೀವಿ, ಮಕ್ಕಳಿಗೆ ಬಿಟ್ಬಿಡ್ತೀವಿ. ಅದು ತಪ್ಪೋ ಕರೆಕ್ಟೋ ಅದನ್ನು ನಾವು ಮಕ್ಕಳಿಗೆ ಪ್ರತಿಯೊಂದು ಹೇಳ್ಕೊಡ್ತೀವಿ. ಆರ್ಟ್ ಆ್ಯಂಡ್ ಕ್ರಾಫ್ಟು ಅಷ್ಟೇ, ಅವ್ರ ಕೈಲೇ ಮಾಡೋ ಥರ ನಾವು ಹೇಳ್ಕೊಡ್ತೀವಿ. ಒಂದು ಕ್ಲೇ ಮಾಡಲು ಆಗಿರ್ಬೋದು, ಪ್ರತಿಯೊಂದು. ಅದ್ರ ಜೊತೆ ನಮ್ಮ ಟೀಚರ್ಸ್ದು ಅವ್ರಿಗೆ ಸಪೋರ್ಟ್ ಇರುತ್ತೆ. ಏನೇ ಒಂದು ಆಗ್ಬೇಕಾದ್ರೆ ಪ್ರತಿಯೊಂದು ಮಕ್ಕಳಿಗೆ ಹೇಳ್ಕೊಡ್ತೀವಿ. ಇದರಲ್ಲಿ ಏನು ಅಂದರೆ ಬಲವಂತ ಏನೂ ಇರಲ್ಲ ಮಕ್ಕಳಿಗೆ. ಬಹಳ ಫನ್ನಲ್ಲಿ ಕ್ರಿಯೇಟ್ ಆಗಿರುತ್ತೆ, ಮಕ್ಕಳಿಗೆ ಒಂಥರ ಕ್ರಿಯೇಟಿವ್ ಆಗಿರುತ್ತೆ. ಅದ್ರ ಜೊತೆ ಮಕ್ಕಳಿಗೆ ಏನು ಒಂದು ಡೆವಲಪ್ಮೆಂಟ್ ಏನಾಗುತ್ತೆ ಅಂದರೆ, ಮಕ್ಕಳು ಚೆನ್ನಾಗಿ ಸೋಷಿಯಲ್ ಆಗಿ ಪ್ರತಿಯೊಬ್ಬರ ಜೊತೆ ಮಿಂಗಲ್ ಆಗ್ತಾರೆ. ಸೊ ನಾವು ನಮ್ಮ ಚಿಣ್ಣರ ಕೂಟದಲ್ಲಿ ಪ್ರತಿ ವರ್ಷ ನಾವು ಸಮ್ಮರ್ ಕ್ಯಾಂಪ್ನ ಕಂಡಕ್ಟ್ ಮಾಡ್ತೀವಿ. ಫಾರ್ 20 ಡೇಸ್ ಇರ್ಬೋದು, 15 ಡೇಸ್ ಇರ್ಬೋದು. ಆಮೇಲೆ ನಮ್ಮ ಸ್ಕೂಲ್ ಸ್ಟಾಫ್ ಟೀಚರ್ಸನ್ನೇ ಬರ್ತಾರೆ. ಅದ್ರ ಜೊತೆ ಯೋಗ ಮಾಸ್ಟರ್ ಮಿಸ್ಟರ್ ವಿನೋದ್ ಸರ್ ಅಂತ ಬರ್ತಾರೆ.
ಅಯ್ಯೋ.
ಅವರು ಪ್ರತಿ ವರ್ಷ ನಮ್ಮ ಜೊತೆ ಬಂದು ಯೋಗ ಮಾಡಿಬಿಟ್ಟು ಹೋಗ್ತಾರೆ. ಕರಾಟೆ ಸರ್ ಬರ್ತಾರೆ. ಡ್ಯಾನ್ಸ್ ಎಲ್ಲ ನಮ್ಮ ಸ್ಟಾಫ್ ಟೀಚರ್ಸ್ಗಳೇ ಹೇಳ್ಕೊಡ್ತಾರೆ. ಸೊ ನಮ್ಮ ಟೀಚರ್ಸ್ ಎಲ್ಲ ಒಂದಿಬ್ರು ಡ್ಯಾನ್ಸ್ ಪ್ರೊಫೆಷನ್ ಅವರು ಇದ್ದಾರೆ. ಆಮೇಲೆ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಎಲ್ಲ ನಮ್ಮ ಟೀಚರ್ಸ್ ಇದ್ದಾರೆ. ಸೊ ಪ್ರತಿಯೊಂದು ನಮ್ಮ ಟೀಚರ್ಸ್ ಅವ್ರದ್ದು ಇನ್ವಾಲ್ವ್ಮೆಂಟ್ ಭಾಳ ಚೆನ್ನಾಗಿದೆ. ಸೊ ಸಮ್ಮರ್ ಕ್ಯಾಂಪ್ ಅಂದಿದ ತಕ್ಷಣ ನಮ್ಮ ಟೀಚರ್ಸ್ ಆಗಿರ್ಬೋದು, ನಮ್ಮ ಬರೋ ಮಕ್ಕಳೆಲ್ಲ ಭಾಳ ಎಂಜಾಯ್ ಮಾಡ್ತೀವಿ.
ಸರಿ ಮ್ಯಾಮ್. ಎಷ್ಟು ವರ್ಷದಿಂದ ಕ್ಯಾಂಪ್ ಮಾಡ್ತಾ ಇದ್ದೀರಾ? ಏನೇನು ಹೇಳ್ಕೊಡ್ತಾ ಇದ್ದೀರಾ ಮ್ಯಾಮ್?
ಸರ್, ಸುಮಾರು 9 ವರ್ಷದಿಂದ ನಾವು ಕ್ಯಾಂಪ್ ಮಾಡ್ತಾ ಇದ್ದೀವಿ. ಒಬ್ಬೊಬ್ರು ಒಂದೊಂದು ಇಂಡಿವಿಜುವಲ್ ಆಗಿ ಕ್ರಾಫ್ಟ್ಗಾಗಿರ್ಬೋದು, ನಾವೊಂದು ಆಕ್ಟಿವಿಟಿಗಾಗಿರ್ಬೋದು, ಒಂದು ಡ್ಯಾನ್ಸ್ ಪ್ರೊಫೆಷ್ನಲ್ ಆಗಿರ್ಬೋದು. ಈಗ ಸ್ಮಾಲ್, ಇವಾಗ ಪ್ಲೇ ಗ್ರೂಪ್ ಮಕ್ಕಳು ಕೂಡ ಬರ್ತಾರೆ. ಅವರಿಗೆ ನಾವೇನ್ ಮಾಡ್ತಿದೀವಿ ಅಂದ್ರೆ ಹ್ಯಾಂಡ್ ರೈಟಿಂಗ್ ಇನ್ಕ್ಲೂಡ್ ಮಾಡ್ತಾ ಇದೀವಿ. ಕ್ಲೇ ಮಾಡ್ಲಿಂಗ್ ಅಲ್ಲಿ ನೀವು ನೋಡ್ಬೋದು, ಮಕ್ಕಳನ್ನ ಪ್ರತಿ ಒಂದು ಕ್ಷಣನೂ ಅವ್ರದೇ ಆದ ಇನ್ಕ್ಲೂಡಿಂಗ್ ಮಾಡಿ, ಅವರೇ ಆಗಿ ಕ್ರಿಯೇಟಿವ್ ಆಗಿ ಬಿಟ್ಟು, ನೆಕ್ಸ್ಟ್ ನಾವು ಹೇಳ್ಬೇಕಾಗಿರುವಂತಹ ಸಣ್ಣ ಸಣ್ಣ ವಿಚಾರಗಳನ್ನು ಅವ್ರಿಗೆ ಹೇಳಿದ ತಕ್ಷಣ ಬಟ್ ಅವ್ರಿಗೆ ಕ್ರಿಯೇಟಿವ್ ಆಗಿ ತುಂಬಾ ಮಾಡಿದ್ದಾರೆ. ನೆಕ್ಸ್ಟ್ ಮತ್ತೊಂದು ಏನು ಅಂತಂದ್ರೆ ಹ್ಯಾಂಡ್ ರೈಟಿಂಗ್ ಬರ್ಬೋದು. ಹ್ಯಾಂಡ್ ರೈಟಿಂಗ್ ಅಲ್ಲಿ ಈಗ ಒಂದು ನಾವು 15 ಡೇಸ್ ಆಗಿದ್ರು ಸುಮಾರಷ್ಟು ಕಲ್ತಿದ್ದಾರೆ ಮಕ್ಕಳು. ಜೊತೆಗೆ ಡ್ಯಾನ್ಸಲ್ಲಿ ಅವ್ರಿಗೆ ಸ್ಟೆಪ್ಸು, ಓನ್ ಸ್ಟೆಪ್ಸು ನಾವು ಹಾಕೊಂಡಿದೀವಿ, ನಮ್ದು ಓನಾಗಿ ಮಾಡಿದೀವಿ. ಸಾಕಷ್ಟು ದಿವಸ ನಾವು ಕಳೆದಿರೋದು, ವರ್ಷವಿಡೀ ನಾವು ಸ್ಕೂಲಲ್ಲಿ ಕಳೆದ್ರು ಈ ಒಂದು 20 ಡೇಸ್ ಇರುತ್ತಲ್ಲ ಸಮ್ಮರ್ ಕ್ಯಾಂಪು, ಅದಂತೂ ನಮಗೆ ಬಹಳ ಮುಖ್ಯ. ಯಾಕೆ ಅಂತಂದ್ರೆ ಅಲ್ಲಿ ಬರುವಂತಹ ಡಿಫ್ರೆಂಟ್ ಡಿಫ್ರೆಂಟ್ ಮಕ್ಕಳು, ಮಾಂಟ್ ಒನ್ನಿಂದ ಆಗಿರ್ಬೋದು, ದೊಡ್ಡವರಿಂದವರೆಗೂ ಅವರಲ್ಲೇ ಆದ ಒಂದು ಕಳೆ ಇರುತ್ತೆ. ನಮ್ದು ನಾವು ಕಳೆ ತೋರಿಸ್ಬೋದು. ಆ ಥರ ತುಂಬಾ ಚೆನ್ನಾಗಿ ಕಲ್ತಿದ್ದಾರೆ. ನಾನು ತುಂಬಾ ಇಷ್ಟಪಡ್ತೀನಿ ಸಮ್ಮರ್ ಕ್ಯಾಂಪ್ಗೆ ಈ ಥರ ಜಾಯಿನ್ ಮಾಡಿರೋದಕ್ಕೆ. ನಮ್ಮ ಜಯಭಾರತಿ ಮ್ಯಾಮ್ಗೆ ನಾನು ಮತ್ತೊಮ್ಮೆ thanks ಹೇಳ್ತೀನಿ. ಸರ್, ವಿನೋದ್ ಸರ್, ನೀವು ಯೋಗ ತುಂಬಾ.
ಅಯ್ಯೋ.